ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಇಂದಿನ ಈ ವಿಡಿಯೋದಲ್ಲಿ ಅತಿ ವೇಗವಾಗಿ ಯಾವ ರೀತಿ ಸ್ತ್ರೀ ಅಥವಾ ಪುರುಷ ವಶೀಕರಣ ಮಾಡಬಹುದು ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ ವೀಕ್ಷಕರೇ. ಅದಕ್ಕೂ ಮುಂಚೆ ಇದನ್ನು ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸಬೇಡಿ. ಕೇವಲ ನಿಮ್ಮ ಪ್ರೀತಿ ನಿಮ್ಮನ್ನು ಬಿಟ್ಟು ಹೋಗಿದ್ರೆ, ನಿಮಗೆ ಪ್ರೀತಿ ಸಿಗದಿದ್ದರೆ ಅದನ್ನು ಮತ್ತೆ ಪಡೆದುಕೊಳ್ಳಿಕ್ಕೆ ಮಾತ್ರ ಉಪಯೋಗಿಸಿ ಅಂತ ಹೇಳ್ತಾ ಪ್ರಾರಂಭಿಸೋಣ. ಹಾಗೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕಾಣಿಸ್ತಾ ಇದೆ, ಕರೆ ಮಾಡಿ. ಎಂಥದ್ದೇ ಕಷ್ಟವಾದ ಸಮಸ್ಯೆ ಇದ್ದರೂ ಕೇವಲ 7 ದಿನದಲ್ಲಿ ಶಾಶ್ವತ ಪರಿಹಾರವನ್ನು ಮಾಡಿಕೊಡ್ತೇವೆ ವೀಕ್ಷಕರೇ. ಹಾಗಾದರೆ ಬನ್ನಿ ಇಂದಿನ ವಿಡಿಯೋವನ್ನು ಪ್ರಾರಂಭಿಸೋಣ. ಲವಂಗ ಏನು ನಾವು ಅಡುಗೆಯಲ್ಲಿ ಉಪಯೋಗಿಸ್ತೇವಲ್ಲ, ಆ ಲವಂಗ, 2 ಲವಂಗ, ಒಂದು ವೀಳ್ಯದೆಲೆ ಹಾಗೂ ಮಾರ್ಕರ್, ಈ 3 ವಸ್ತುಗಳಿಂದ ಅತ್ಯಂತ ಶಕ್ತಿಶಾಲಿ ವಶೀಕರಣವನ್ನು ಮಾಡ್ಬೋದು ವೀಕ್ಷಕರೇ. ಈ ಒಂದು ವಶೀಕರಣವನ್ನು ಈ ಹಿಂದೆ ನೀವು ಎಲ್ಲಿಯೂ ನೋಡಿರೋದಕ್ಕೆ ಸಾಧ್ಯವಿಲ್ಲ ಹಾಗೂ ಇದನ್ನು ನಿಮಗೆ ಯಾರೂ ತಿಳಿಸೋದೂ ಇಲ್ಲ, ಯಾಕಂದರೆ ಇದು ತುಂಬ ಪವರ್ಫುಲ್. ನಿಮ್ಮ ಬಳಿ ಮಾರ್ಕರ್ ಇಲ್ಲ ಅಂದರೆ ಪೆನ್ನಿನ ಸಹಾಯದೊಂದಿಗೆ ಕೂಡ ನೀವು ಈ ವಿದ್ಯೆಯನ್ನು, ಈ ವಶೀಕರಣವನ್ನು ಮಾಡ್ಕೋಬೋದು. ನಾನು ಹೇಗೆ ಅಂತ ತಿಳಿಸ್ಕೊಡ್ತೇನೆ ನೋಡಿ. ಮೊದಲಿಗೆ ಈ ವೀಳ್ಯದ ಎಲೆಯನ್ನು ತೆಗೆದುಕೊಂಡು ಈ ರೀತಿ ಹಿಡ್ಕೋಬೇಕಾಗ್ತದೆ ವೀಕ್ಷಕರೇ. ಮುಖ ಮೇಲೆ ಮಾಡಿ, ಮುಖವನ್ನು ಮೇಲೆ ಮಾಡಿ ಹಿಡಿದುಕೊಳ್ಬೇಕಾಗ್ತದೆ. ನಂತರ ಒಂದು ಚೌಕಾಕಾರವನ್ನು ಬರಿಬೇಕು. ಈ ರೀತಿ ಚೌಕಾಕಾರವನ್ನು ಬರೆದು ನೀವಿಲ್ಲಿ ನೋಡ್ಬೋದು 12 ವೀಕ್ಷಕರೇ, ನೀವಿಲ್ಲಿ ನೋಡ್ಬೋದು ವೀಕ್ಷಕರೇ ಯಾವ ರೀತಿಯಲ್ಲಿ 12 ಚೌಕಗಳನ್ನು ನಾನು ಬರೆದಿದ್ದೇನೆ ಅಂತ. ಮೊದಲಿನ ಸಾಲಿನಲ್ಲಿ 1, ಎರಡನೇದರಲ್ಲಿ 9, ಮೂರನೇದರಲ್ಲಿ 27 ಹಾಗೂ ನಾಲ್ಕನೇ ಫಸ್ಟ್ ಲೈನಲ್ಲಿ 1 9 27, ಎರಡನೇ ಸಾಲಿನಲ್ಲಿ 5 4 ಹಾಗೂ 69, ಮೂರನೇ ಸಾಲಿನಲ್ಲಿ 1 1 1 ಹಾಗೂ ನಾಲ್ಕನೇ ಸಾಲಿನಲ್ಲಿ 9 8 99.
ನೀವು ನೋಡ್ಬೋದು ವೀಕ್ಷಕರೇ, ಯಾವ ರೀತಿಯಾಗಿ 1 9 27. ಇಲ್ಲಿ ನೋಡಿ, ಎರಡನೇ ಸಾಲಿನಲ್ಲಿ ನೀವು ಸಾಧ್ಯವಾದರೆ ಬರ್ಕೋಬಿಡಿ, ಈ ರೀತಿಯಾಗಿ ಬರ್ಕೋಬೇಕಾಗ್ತದೆ ವೀಕ್ಷಕರೇ. ಆನಂತರ ಮೇಲೆ ನೀವು ಯಾವ ಸ್ತ್ರೀಯನ್ನ ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ, ಅವರ ಹೆಸರನ್ನ ಬರಿಬೇಕು. ಈ ರೀತಿ ಹೆಸರನ್ನ ಬರ್ಕೋಬೇಕಾಗ್ತದೆ ಮೇಲೆ, ಕೆಳಗೆ ನಿಮ್ಮ ಹೆಸರು. ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ, ಅವರ ಹೆಸರನ್ನ ಮೇಲೆ ಬರಿಬೇಕು, ನಿಮ್ಮ ಹೆಸರನ್ನ ಕೆಳಗೆ ಬರಿಬೇಕು. ಆ ನಂತರದಲ್ಲಿ ಹ್ರೀಂ ಅಂತ ಬರಿಬೇಕು, ಹ್ರೀಂ ಅಂತ ಬರಿಬೇಕು ವೀಕ್ಷಕರೇ. ಈಗ ನೋಡಿ ಯಾವ ರೀತಿ ಎಲೆ ಕಾಣ್ತಾ ಇದೆ. ಹ್ರೀಂ, ನೀವು ವಶೀಕರಣ ಮಾಡಬೇಕಾದವರ ಹೆಸರು, ಈ ಚೌಕಾಕಾರದಲ್ಲಿ ನಂಬರ್ಗಳು ಹಾಗೂ ಕೆಳಗೆ ನಿಮ್ಮ ಹೆಸರು. ಆನಂತರ ಮೇಲಿನಿಂದ ಈ ರೀತಿ ಹಿಡ್ಕೊಂಡು ಎರಡು ಲವಂಗ ಏನು ಹೇಳಿದ್ದೆ, ಆ ಲವಂಗವನ್ನು ನಿಮ್ಮ ಬಾಯಲ್ಲಿ ಹಾಕೋಬೇಕಾಗ್ತದೆ. ಈ ಎರಡು ಲವಂಗವನ್ನು ನಿಮ್ಮ ಬಾಯಲ್ಲಿ ಹಾಕಿಕೊಂಡು ನೀವು ಯಾವ ಸ್ತ್ರೀಯನ್ನು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ, ಅವರನ್ನು ನೆನೆಸ್ಕೋಬೇಕಾಗ್ತದೆ ವೀಕ್ಷಕರೇ. ಹಾಗೂ ಇದನ್ನು ಮಾಡೋದಕ್ಕೆ ಸೂಕ್ತವಾದಂತಹ ಸಮಯ ಯಾವುದು ಅಂದರೆ, ನೀವು ಮಲಗೋದಕ್ಕಂತೂ ಇದನ್ನು ಮಾಡೋದಕ್ಕೆ ಸೂಕ್ತವಾದಂತಹ ಸಮಯ ಯಾವುದಪ್ಪ ಅಂತ ಕೇಳಿದ್ರೆ, ನೀವು ಮಲಗೋದಕ್ಕಿಂತ ಮುಂಚೆ ಈ ಒಂದು ವಿದ್ಯೆಯನ್ನು ಪ್ರಯೋಗಿಸಿದ ನಂತರ ನೀವು ಮಲ್ಕೊಳ್ಳೋದು ತುಂಬ ಅಗತ್ಯವಾಗಿರ್ತದೆ. ಹಾಗಾಗಿ ಇದನ್ನು ರಾತ್ರಿ 10 ಗಂಟೆ ಮೇಲೆ ಅಥವಾ ನೀವು ಮಲಗುವ ಸಮಯದಕ್ಕಿಂತ ಮುಂಚೆ ಪ್ರಯತ್ನಿಸೋದು ತುಂಬ ಉಪಕಾರಿಯಾಗ್ತದೆ. ಈ ಒಂದು ಮಾಡಿದ ನಂತರ ನೀವು ನಿದ್ದೆ ಮಾಡೋದ್ರಿಂದ ಇದು ಅತಿ ಹೆಚ್ಚು ಪ್ರಭಾವಶಾಲಿಯಾಗಿ ನಡೀತದೆ ವೀಕ್ಷಕರೇ. ಈ ಎರಡು ಲವಂಗವನ್ನು ನಿಮ್ಮ ಬಾಯಲ್ಲಿ ಹಾಕಿಕೊಂಡು ಓಂ ಶ್ರೀ ವಶೀಕರಣಾಯ ನಮಃ ಅಂತ 21 ಬಾರಿ ಪಠಿಸ್ಕೋಬೇಕಾಗ್ತದೆ. ಹಾಗೂ ಇದನ್ನು ಮೇಲಿನಿಂದ ಮೇಲಿನಿಂದ ಈ ರೀತಿ ಮಡ್ಚ್ಕೋಬೇಕು. 1 ಹಾಗೂ 2 ಈ ರೀತಿ ಮಡ್ಚ್ಕೊಂಡು ನೀವು ಮಲಗ್ತಿರಲ್ಲ, ತಲೆದಿಂಬಿನ ಕೆಳಗೆ ಇದನ್ನು ಇಟ್ಟುಕೊಂಡು ನೀವು ಮಲ್ಕೊಂಡ್ರೆ, ಹಾಗೂ ಇದನ್ನು ನಿಮ್ಮ ಬಾಯಲ್ಲಿ ಹಾಕ್ಕೊಂಡು ನೀವು ಮಲ್ಕೋಬೇಕಾಗ್ತದೆ ವೀಕ್ಷಕರೇ. ಇದನ್ನು ಬಾಯಲ್ಲಿ ಹಾಕ್ಕೊಂಡು ಈ ಒಂದು ವೀಳ್ಯದೆಲೆಯನ್ನು ತಲೆದಿಂಬಿನ ಕೆಳಗಿಟ್ಟುಕೊಂಡು ಮಲಗಿದ್ದೇ ಆಯಿತು ಅಂತ ಹೇಳಿದ್ರೆ, ಕೇವಲ ಅತಿ ಶೀಘ್ರದಲ್ಲಿ ಆ ಸ್ತ್ರೀ ನಿಮ್ಮ ವಶ ಆಗ್ತಾಳೆ ಅಥವಾ ಆ ಪುರುಷ ನಿಮ್ಮ ವಶ ಆಗ್ತಾನೆ. ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇದೆ, ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ಕಷ್ಟವಾದಂತಹ ಕ್ಲಿಷ್ಟಕರ ಸಮಸ್ಯೆಗಳಿದ್ದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇದೆ, ಕರೆ ಮಾಡಿ ಮುಕ್ತವಾಗಿ ಮಾತಾಡಿ. ಎಲ್ಲ ಸಮಸ್ಯೆಗಳಿಗೂ ಕೇವಲ 11 ದಿನಗಳ ಒಳಗೆ ಶಾಶ್ವತ ಪರಿಹಾರ ಮಾಡಿಕೊಳ್ಳಲಾಗ್ತದೆ ವೀಕ್ಷಕರೇ. ನಮಸ್ಕಾರ.